Hi friends, good morning. ನೋಡ್ರಿ, ಇವತ್ತು ಬೆಳಿಗ್ಗೆ 9 ಗಂಟೆಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ನೋಡ್ತಿರ್ಬೋದು ನೀವು, ನಾನು ರೆಡಿ ಆಗೇನಿ ಹೋಗಾಕ. ಯಾಕಪ್ಪ ಅಂದ್ರೆ ನಮ್ಮದು ಕೆಲಸ ಐತಿ. ಹೌದ್ರಿ, ಪ್ರೈವೇಟ್ ಕೆಲಸದ ಹಣೆ ಬರ ನಿಮಗೆ ಗೊತ್ತಿದ್ದಿದ್ದ ಐತಿ. ಸೊ ಇವತ್ತು ಕೆಲಸ ಐತಿ, ರೆಡಿಯಾಗಿ ಕೆಲ್ಸಕ್ಕೆ ಹೊಂಟೇನಿ. ಇವತ್ತು ಉಪವಾಸ. ಇನ್ನು ನಮ್ಮ ಮನೆಯೊಳಗೆಲ್ಲ ಶಿವರಾತ್ರಿ ಹಬ್ಬ ಯಾವ ರೀತಿ ಮಾಡ್ತೀವಿ ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವ್ರದ್ದು ಸುಟ್ಟಿ ಐತಿ, ಸುಟ್ಟಿ ಇದ್ದಿದ್ದಕ್ಕೆಲ್ಲ ಕ್ಲೀನಿಂಗಿನ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಹೇಳಿ, ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯ.
Happy Shivaratri to all.
ಇಷ್ಟೇ ಮುಂದೆ.
ಪರಮೇಶ್ವರ ಮತ್ತು ಪಾರ್ವತಿ ದೇವಿ ಆಶೀರ್ವಾದ ಎಲ್ಲರ ಮೇಲೂ ಸದಾ ಕಾಲ
ಇರಲಿ. ಸುಟಿ ಇದ್ದಿದ್ದ ದಿನ ನಿಮ್ಮ ಕೆಲಸ ಹಿಂಗೆ ನಡೀಲಿ. ಇಲ್ಲೆಲ್ಲ ಫುಲ್ ನಿನ್ನೆ ಪ್ಲಂಬಿಂಗ್ ಕೆಲಸ ವರ್ಕ್ ಇತ್ತು ರೀ. ಸೊ ಅದನ್ನೆಲ್ಲ ಮಾಡಿ ಮುಗಿಸ್ಯಾರ. ಇದನ್ನ ಮುಂಜಾನೆ ಮುಂಜಾನೆ ಎದ್ದು ಗುಟ್ಲೆ ಕ್ಲೀನ್ ಮಾಡಿ ನಿಂತಾರ ನೋಡ್ರಿ. ಫುಲ್ ಗಲೀಜಾಗಿತ್ತು ಎಲ್ಲ. ನಾ ಮಾಡೋ ಕೆಲಸ ಇವತ್ತು ಅವ್ರು ಮಾಡಾಕತ್ತಾರ ಸುಟ್ಟಿ ಇದ್ದಿದ್ದಕ್ಕೆ. ಇದು ಹಳೇದಿತ್ತ, ಇಲ್ಲ ಐತನ? ಇದು ಹಳೇದಿತ್ತ, ಒಂದು 20 ವರ್ಷದ ರೀ.
2002.
2002ನೇ ಇಸ್ವಿನ್ ಸಿಂಟ್ಯಾಕ್ಸ್ ಸ್ವಲ್ಪ ಫುಲ್ ಡ್ಯಾಮೇಜ್ ಆಗಿತ್ತು. ಸೊ ಮತ್ತು ಹೊಸ ಸಿಂಟ್ಯಾಕ್ಸ್ ತೊಗೊಂಬಂದು ಅದಕ್ಕೆ ಕನೆಕ್ಟ್ ಮಾಡ್ಯಾರ ನೋಡ್ರಿ. 20 ವರ್ಷದ ಸಿಂಟ್ಯಾಕ್ಸ್ ಇವಾಗ ಚೇಂಜ್ ಮಾಡಕ್ಕೆ ಟೈಮ್ ಸಿಕ್ತು. ತಡ್ರಿ, ಒನ್ಸ್ ಅಗೇನ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಾಯಂಕಾಲ ಶಿವನ ದೇವಸ್ಥಾನಕ್ಕೆ ಹೋಗೋದೈತಿ, ಅವಾಗ ನಿಮ್ಗೆ ಶಿವನ ದರ್ಶನ ಮಾಡ್ಸೋಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನಮ್ಮ ಮನೆಯೊಳಗೆ ಯಾವ ರೀತಿ ನಾವು ಶಿವರಾತ್ರಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನಿರಲ್ಲ, ನನ್ನ ಅಬ್ಸೆನ್ಸ್ ಇರುತ್ತೆ. ನಮ್ಮ ಮನೆಯವರೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. Keep watching. ಮತ್ತು ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರ ಜೊತೆ ಶೇರ್ ಮಾಡಿರಿ ಅಂತಂದು ಕೇಳ್ಕೊಳತ್ತೇನೆ. ಮತ್ತು ಸಾಯಂಕಾಲ ಸಿಗ್ತೇನೆ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ನೀನು ಹಾಕ್ಬೇಕು.
ಓಂ ನಮಃ ಶಿವಾಯ.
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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಹಾಕ್ಲಿ.
ಹಾಕ್ರಿ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಆಯ್ತಾ?
ಹ್ಞೂ.
ಸಾಕು ಸಾಕು.
ಸಾತು.
ಶಿವಾಯ ಸಾತು.
ಸಾತು.
ಶಾನು ಹೆಸರು. ಓಂ ನಮಃ
ಸಾನು.
ಓಂ ನಮಃ ಶಿವಾಯ.
ಸಾನು.
ಸುಜಾತನ ಹೆಸರು.
ಸುಜಾತನ ಹೆಸರಲ್ಲೇ.
ಓಂ ನಮಃ ಶಿವಾಯ.
ಮುತ್ತಿನ ಹೆಸರು ಹಾಕಿದ್ದೇನೆ. ಹಾಕ್ಯಾನ?
ಹಾಕ್ಬಿಡ್ರಿ, ಹಾಕ್ಬಿಡ್ರಿ.
ಹಾಕಿಲ್ಲ.
ಯಾರ?
ಮುತ್ತ.
ಹಾಕ್ಯಂತ.
ಎಲ್ಲ ಹಿರಿಯರು.
ಎಲ್ಲಾರು ಪಾಲ.
ತಂದೆ ಭಗವಂತ. ಹ್ಞೂ, ಸಾಕು.
ಈಗ ಏರಿಸ್ಬೇಕ್ರಿ, ಇನ್ನೆಲ್ಲ ಅಭಿಷೇಕ ಮಾಡಿದ್ವಲ್ಲ, ಈಗ ಏರಿಸ್ಬೇಕು ಅಷ್ಟು. ಹಾಕ್ಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬರ್ರಿ. ಓಂ ನಮಃ ಶಿವಾಯ, ಓಂ ನಮಃ. ಸಾತುನ ಹೆಸರ್ಲೆ, ಸುಜಾತನ ಹೆಸರ್ಲೆ, ಸಾನೂನ ಹೆಸರ್ಲೆ ನೀವಿಬ್ರು ಹಾಕ್. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮಃ ಶಿವಾಯ. ಓಂ ನಮಃ
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ ನಮಃ ಓಂ.
ಓಂ ನಮಃ ಶಿವಾಯ.
ಹ್ಞೂ.
ಏನಿತ್ತು?
ಮಾಡಿ, ಪೂಜೆ ಮಾಡಿ.
ನಮಃ ಶಿವಾಯ, ಓಂ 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 ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಇನ್ನು ಪತ್ರಿ ಪತ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಜನ ಜನತೆ ನೂಪುರ ಚರಣಿ ಪಾಗರಿಯ ಜೈ ದೇವ ಜೈ ದೇವ ಜೈ ಮಂಗಳಮೂರ್ತಿ ದರ್ಶನ ಮಾತ್ರ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ. ಲಂಬೋದರ ಪೀತಾಂಬರ ಪರಿವರ ವಂದನ ಸರಳ ಸೋಂಡ ವಕ್ರ ತುಂಡ ತ್ರಿನಯನ ದಾಸರಾಮಾಚಿ ವಾಟಪಯ ಸದನ ಸಂಕಷ್ಟಿ ರಕ್ಷಾವ್ಯ ಸುರವರ ವಂದನ ಜಯಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ಅನುದಿನ ಗುರುವಿನ ಅನುರಾಗ ಭಕ್ತಿಲೆ ಅನುದಿನ ಗುರುವಿನ ಅನುರಾಗ ಭಕ್ತಿಲೆ ಜನನ ಮರಣ ರಹಿತ ಜಂಗಮಗ ಬೆಳಗಿರಿ ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದು ಬಿಡಲಿ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ ಸ್ವಾನುಭವದ ಸುಖವ ತಾನೇ ಕೈ ಸೇರುವುದು ಅನುಭವ ಲಿಂಗಕ್ಕೆ ಮನವೊಪ್ಪಿಸಿ ಬೆಳಗುವೆ ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ
ಕರ್ಪೂರದಾರತಿ.
ಅಷ್ಟಾವರ್ಣದ ಸ್ಥೂಲವು
ಈ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನ ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಗುರು ನಮಗೆ ಮಾಡಿದ ಫಲದಿಂದ.
ಹುಟ್ಟಿದ ಮಗನೆಸರು ಶಿವ ಎಂದು ಕರೆಯಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ವಿಘ್ನ
ಶಿವಾಯ, ಓಂ ನಮಃ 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 ಶಿವಾಯ.
Good evening friends. ನೋಡಿದ್ರಲ್ಲ ನಮ್ಮ ಮನೆಯೊಳಗೆ ಶಿವರಾತ್ರಿ ಹಬ್ಬ ಯಾವ ರೀತಿ ಆಯ್ತು ಅಂತಂದು. ನೋಡ್ರಿ, ಸಾಯಂಕಾಲ ಟೈಮ ನಾನು ಬಂದು ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಮತ್ತು ವಾಪಸ್ ಗುಡಿಗೆ ಹೋಗಾಕ ರೆಡಿ ಆಗತ್ತೇವಿ. ನನ್ನ ಜೊತೆ ಮತ್ತು ನನ್ನ ಮಗಳು ರೆಡಿ ಆಗತ್ತಾಳ. ಒಂದು ದೀಪ ಹಾಕಿ ಹಚ್ಚಾಳ, ಒಂದು ದೀಪ ನಾ ಹಚ್ಚೇನಿ. ಅದಕ್ಕೆ ಹೇಳತ್ತಾಳ, ನೀ ಹಚ್ಚಿನ ಮಮ್ಮಿ ದೀಪ, ನಾ ಹಚ್ಚೇನ ಅಂತಂದು. ನೋಡ್ರಿ, ಮತ್ತೆ ನನ್ನ ಜೊತೆ ಬರಕ್ಕೆ ರೆಡಿ ಆಗತ್ತಾರ. ಸೊ ಚಲೋ, ಮತ್ತೆ ಹೋಗಿ ನಾವ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತಂದು. ಅವರೆಲ್ಲ ಹೋಗಿ ಬಂದಿದ್ರ, ನಂದೊಬ್ಬಾಕಿದ್ ಬಾಕಿ ಇತ್ತ. ಸೊ ಮತ್ತು ಇವಾಗ ಹೋಗಿ ಬಂದ್ರೆ ಆಯಿತು ಅಂತ. ನೋಡ್ರಿ ನಮ್ಮ ದೇವ್ರು ಇವತ್ತು ನಾವು ಏನು ನಿನ್ನೆ ಅಭಿಷೇಕಕ್ಕೆ ಕೊಟ್ಟಿದ್ವಲ್ಲ, ಆ ಅಭಿಷೇಕದೊಳಗೆ ಇವತ್ತು ಮತ್ತೊಂದು ಸಣ್ಣ ಲಿಂಗುನ್ ಕೊಟ್ಟಾರ. ತೋರಿಸ್ತೀನಿ ತಡ್ರಿ.
ನೋಡ್ರಿ, ಛೋಟಾ ಲಿಂಗುನ್ ಕೊಟ್ಟಾರ ಇವತ್ತು ನಮಗೆ ಪಂಚಾಮೃತ ಅಭಿಷೇಕಕ್ಕೆ.
ಮಮ್ಮಿ, ಎವ್ರಿ ವರ್ಷ ಅಲ್ಲ, ಎವ್ರಿ ವರ್ಷ ಕೊಡ್ತಾರೆ, ಎವ್ರಿ ಇಯರ್.
ಏನು ಕೊಟ್ಟಿರ್ತೇವಲ್ಲ, ಪ್ರತಿ ವರ್ಷನೂ ಕೊಟ್ಟಿರ್ತಾರೆ. ಮೀನ್ಸ್ ಅಭಿಷೇಕ ಮಾಡಕ್ಕೆ ಕೊಟ್ಟಿರ್ತಾರಲ್ಲ, ಅವಾಗ ಅವ್ರು ನಮಗೆ ಅಭಿಷೇಕದ ಜೊತೆಗೆ ಈ ಲಿಂಗುನ್ ಕೊಡ್ತಾರೆ ನೋಡ್ರಿ.
ಪ್ರತಿ ವರ್ಷ.
ಹೆಂಗೈತಿ ನಮ್ಮ ಲಿಂಗು? ಇವತ್ತು ನಮ್ಮ ಮನೆಗೆ ಬಂದಾರ ಹುಡುಕೊಂಡು ನಮ್ಮನ್ನ. ಸೊ ಬರ್ರಿ, ನೀವು ಮಧ್ಯಾಹ್ನ ಟೈಮ್ನಾಗ ಶಿವನ ದೇವಸ್ಥಾನ ಹೆಂಗಿತ್ತ ನೋಡ್ಕೊಂಡು ಬಂದ್ರಿ. ಈಗ ರಾತ್ರಿ ಟೈಮ್ನಾಗ ಶಿವನ ದೇವಸ್ಥಾನ ಹೆಂಗಿರ್ತೈತೆ ಅಂತಂದು ತೋರಿಸ್ಕೊಂಡು ಬರ್ತೀವಿ. ಹೋಗೋಣನ್ವಾ? ಜೋರ್ಸೆ ಟಿಕ್ಕ ಗಿಕ್ಕ ಹಚ್ಕೊಂಡು ರೆಡಿ ಆಗ್ಬಿಟ್ಟ.
ನಾ ಒಟ್ಟು.
ಅದೇ ಬೊಟ್ಟು ಇಟ್ಕೊಂಡಿದ್ದ ಹೇಳತ್ತೇನೆ ನಾನು. ಬರ್ರಿ, ಇನ್ನೇ ತಡ ಮಾಡೋದು, ಹೋಗೋಣ. ಬರ್ರಿ ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಕರ್ಕೊಂಡು ಹೋಗಾತೇನಿ ಈಶ್ವರನ ದೇವಸ್ಥಾನಕ್ಕೆ. ಹೌದ್ರಿ, ಈ ಈಶ್ವರ ದೇವಸ್ಥಾನ ಇರುವುದು ಗಾಂಧಿನಗರದಲ್ಲಿ. ನಮ್ಮ ಶೆಟ್ರ್ ಕಾಲನಿ ಏನೈತಿ ಅದರ ನೆಕ್ಸ್ಟ್ ಏರಿಯಾ ಗಾಂಧಿನಗರ. ಅಲ್ಲೇ ಮೇನ್ ರೋಡಿಗೆ ಈ ಶಿವನ ದೇವಸ್ಥಾನ ಸಿಗ್ತೈತಿ ನೋಡ್ರಿ, ಈಶ್ವರ ದೇವಸ್ಥಾನ. ಇಲ್ಲೇ ನಮಗೆ ಸಡನ್ನಾಗಿ ಯಾವುದೇ ಪ್ರೀ ಪ್ಲ್ಯಾನಿಂಗ್ ಇಲ್ದನ ನಮ್ಮ ಅತ್ತೆಯವರು ಮತ್ತು ಭವಾನಿ ಇಬ್ಬರು ಮೀಟ್ ಆದರು. ಹೌದು, ನಾವು ಹೆಂಗೆ ಕೆಲಸ ಮುಗಿಸಿ ಸಾಯಂಕಾಲ ಹೋಗಿ ದೇವ್ರಿಗೆ ಭೇಟಿ ಆದ್ರೆ ಆಯಿತು ಅಂತ ಅಂದ್ಕೊಂಡ್ವಿ. ಹಂಗೆ ಅವರು ಮಧ್ಯಾಹ್ನ ಟೈಮ್ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತೆ ಅಂತ ಅಂದ್ಕೊಂಡು, ರಶ್ಶು ಇರ್ತೈತಿ, ಸಾಯಂಕಾಲ ಆದ್ರೆ ರಶ್ ಇರಂಗಿಲ್ಲ ಅಂದ್ಕೊಂಡು ಸಾಯಂಕಾಲ ಬಂದರು. ಬಟ್ ಸಾಯಂಕಾಲ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿ ಸಡನ್ನಾಗಿ ನಾವಿಬ್ಬರು ಭೇಟಿ ಆದ್ವಿ, ಆ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ. ಚಲೋ ಆಯ್ತು ಬರ್ರಿ ಹಂಗಾರೆ ಬಂದಿದ್ದ ಅಂತ ಅಂದ್ಕೊಂಡು ದೇವ್ರ ದರ್ಶನಕ್ಕೆ ನಾವಿಲ್ಲಿ ಕ್ಯೂ ಹಚ್ಚೇವಿ ನೋಡ್ರಿ. ಯಾವ ರೀತಿ ಶಿವನ ದೇವಸ್ಥಾನ ಅಲಂಕಾರ ಮಾಡ್ಯಾರ ಮತ್ತು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟ ನಡ್ಯಾಕತ್ತಿದ್ವು. ನೋಡ್ತಿರ್ಬೋದು ನೀವು, ಇದ ದ್ವಾರ ಬಾಗಿಲ, ಮೇನ್ ಬಾಗಿಲ. ನೀವು ಲಾಸ್ಟ್ ಟೈಮ್ ನನ್ನ ವ್ಲಾಗ್ ನೋಡಿದ್ರೆ ನನ್ನ ಮಗಳ ಡ್ಯಾನ್ಸ್ ಒಂದು ಪ್ರೋಗ್ರಾಮ್ ಕೊಟ್ಟಿದ್ರ ಇಲ್ಲಿ ಸ್ಟೇಜ್ ಮ್ಯಾಲೆ. ಇದ ಸ್ಟೇಜ್, ಇದ ದೇವಸ್ಥಾನ ರೀ. ನಾನು ಅವತ್ತು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೆ. ಇನ್ನು ಇವತ್ತು ಅದನ್ನ ನಿಮ್ಗೆ ತೋರ್ಸಾಕತ್ತೇನಿ. ನೋಡ್ತಿರ್ಬೋದು ನೀವು, ನಾವು ಇಷ್ಟು ಉದ್ದ ಕ್ಯೂ, ಸಿಕ್ಕಾಪಟ್ಟೆ ದೂರ ಇತ್ತು ಗುಡಿ ಬಿಟ್ಟು ಮೇನ್ ರೋಡಿಗೆ ಅರ್ಧ ರೋಡ್ ಇತ್ತು ನೋಡ್ರಿ, ಅಷ್ಟು ಕ್ಯೂ ಇತ್ತು.
ನಾವ್ ಜಾತ್ರೆಗೆ ಹೋದ್ರ ಆಡಿಸ್ತೇವಿ, ಇಲ್ಲಾಂದ್ರ ಇಲ್ಲ ಇಲ್ಲ. ನೀವು ಸಂಡೇ ಬರ್ಬೇಕಂದ್ರ.
ಅಷ್ಟು ಕ್ಯೂನ ಪಾಳೆ ಹಚ್ಕೊಂಡು ದರ್ಶನ ಮಾಡಾಕಂತಂದು ಪಾಳೆ ಹಚ್ಚಿದ್ವಿ. ಅದ ಮಾತಾಡ್ಕೊಳತ್ತಿದ್ವಿ, ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ವಿ ಅಲ್ಲಿ. ಬಟ್ ಅದು ಖುಷಿ ಆತು. ನಾವು ನಮ್ಮ ಪಾಡಿಗೆ ಹೋಗಿದ್ವಿ, ಅವ್ರು ಅವ್ರ ಪಾಡಿಗೆ ಬಂದ್ರು. ಅಲ್ಲಿ ದೇವಸ್ಥಾನದೊಳಗೆ ಮೀಟ್ ಆದ ತಕ್ಷಣ ಖುಷಿ ಆಯ್ತು. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ದೇವ್ರ ದರ್ಶನ ಮಾಡಿದ್ರೆ ಆಯ್ತು ಅಂತಂದು ಪಾಳೆ ಹಚ್ಚೇವಿ. ಇನ್ನು ನನ್ನ ಮಗ ಅಲ್ಲೇ ಇಲ್ಲಿ ಅಲ್ಲೇ ಇಲ್ಲಿ ಅಂತಂದು ಅವ್ನಿಗೆ ತಿಳಿದಲ್ಲಿ ಅವನು ಓಡಾಡಕತ್ತಿದ್ದ. ನಾನು ಸಿಕ್ಕಾಪಟ್ಟೆ ಜನ ಇತ್ತು, ಎಲ್ಲಾರ ಮಿಸ್ ಆಗಿಗೀಪ ಅಂತಂದು ನಾನು ಹೇಳಾಕತ್ತಿದ್ದೆ. ಇನ್ನು ಈ ಕಡೆ ನೋಡ್ತಿರ್ಬೋದು ನೀವು, ಅಲ್ಲಿ ಪ್ರವಚನಗಳು ಸ್ಟಾರ್ಟ್ ಆಗ್ಯಾವು.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇದ್ವು. ಈ ಪ್ರೋಗ್ರಾಮ್ ಮುಗಿದ ಮೇಲೆ ನಮ್ಮ ಮಾವಾರು ಸಹಿತ ಇಲ್ಲೇ ಸಾಯಂಕಾಲ ಟೈಮ್ ಬಂದು ಕುಂತ್ಬಿಟ್ಟಿದ್ರು ಕೇಳಾಕಂತಂದು. ಅವ್ರಿಗೆ ಈ ಥರ ಎಲ್ಲ ಚಟುವಟಿಕೆಗಳಿದ್ರೆ ಮನೆ ನೆನಪು ಆಗೋದಿಲ್ಲ ನೋಡ್ರಿ. ಭಾಳ ಒಂದು ಆಧ್ಯಾತ್ಮಿಕತೆ ಕಡೆ ಒಲವು ಭಾಳ ಐತಿ ನಮ್ಮ ಮಾವನವ್ರದ್ದು. ಬರ್ರಿ, ಇನ್ಯಾಕೆ ತಡ ಮಾಡೋದು, ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣಂತ.
ಅವಶ್ಯಕತೆ ಏನಂತಂದ್ರೆ ಪವಿತ್ರವಾಗಿರುವಂಥ ಮನನೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿಕೊಂಡು ಬರಬೇಕು. ಪವಿತ್ರ ಮನಸ್ಸೇ ನಿಜವಾದ ಪೂಜೆ. ನೀವು ಪವಿತ್ರವಾಗಿರುವಂಥ ಭಾವನೆಯನ್ನು ಇಟ್ಟುಕೊಂಡು ನೀವೇನು ಬೇಡಿದ್ರು ಕೂಡ ಭಗವಂತ ನಿಮ್ಗೆ ಪ್ರಾಪ್ತಿಯನ್ನು ಮಾಡ್ತಾನಂತ ಮಾತನ್ನ ಎಲ್ಲರೂ ಕೂಡ ನೆನಪಿಟ್ಕೋಬೇಕು. ಉಳಿಗಿದರೇನು ಫಲ? ಒಬ್ಬರ ಮನವ ನೋಯಿಸದಾತ, ಒಬ್ಬರ ಮನೆಯ ಘಾತವ ಮಾಡದಾತ ನಿಜವಾದ ಶಿವಶರಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥ ಮಾತನ್ನ ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರೆ. ನೀನು ಪೂಜೆ ಮಾಡುವಂಥ ಅವಶ್ಯಕತೆ ಇಲ್ಲ, ಅನುಷ್ಠಾನ ಮಾಡುವಂಥ ಅವಶ್ಯಕತೆ ಇಲ್ಲ, ಏನೂ ಅವಶ್ಯಕತೆ ಇಲ್ಲ. ನಿನ್ನಿಂದ ಇನ್ನೊಬ್ಬರಿಗೆ ತೊಂದರೆ ಆಗದಿದ್ರೆ ಸಾಕು, ಅದೇ ನಿಜವಾದ ತಪಸ್ಸು ಅನ್ನುವಂಥ ಮಾತನ್ನ ನನ್ನ ಗುರುಗಳು ಮ್ಯಾಲಿಂದ ಮೇಲೆ ನನಗೆ ಹೇಳ್ತಿರ್ತಾರೆ. ಬಯಸಬಾರ್ದು, ಅವರಿಗೆ ಕೆಡಕಾಗ್ಲಿ ಅಂತ ಬಯಸಬಾರ್ದು. ನಮಗೇನಾದರೂ ತೊಂದರೆ ಆದ್ರೆ ಬಂದಿರುವಂಥ ತೊಂದರೆ ನಮಗಷ್ಟ ಇರ್ಲಪ್ಪ, ನಮಗೆ ಬಂದಿರುವಂಥ ತೊಂದರೆ ಮತ್ತೊಬ್ಬರಿಗೆ ಬರಬಾರ್ದು ಅನ್ನುವಂಥ ಭಾವನೆ ಯಾರಲ್ಲಿ ಇರ್ತದಲ್ಲ ಅವ ಮಹಾತ್ಮ ಆಗಿ ಬೆಳಿತಾನೆ ಜಗತ್ತಿನೊಳಗೆ. ಆದ್ರೂ ಕೂಡ ಆ ವ್ಯಕ್ತಿ ಏನ್ ಮಾಡಿದ್ನಂತಂದ್ರೆ ಯಮನಿಗೆ ಹೇಳ್ತಾನೆ, ಆಯ್ತಪ್ಪ ನೀನು ಕರ್ಕೊಂಡು ಹೋಗ್ಬೇಕಂತ ಬಂದಿಯಲ್ಲ, ಆದ್ರೆ ನಮ್ಮದೊಂದು ಧರ್ಮ ಅದ, ಮನೆಗೆ ಬರ್ಲಿ ಅತಿಥಿ ಸತ್ಕಾರ ಮಾಡುವಂತ ಅತಿಥಿ ಸತ್ಕಾರ ಏನಂತ ಹೇಳಿ. ಆಯ್ತಪ್ಪ ನಿನಗಾಗಿ ಸಮಯ ಕೊಡ್ತೀನಿ, ನೀನೇನ್ ಸತ್ಕಾರ ಮಾಡ್ಬೇಕಂತ ಮಾಡು ಆಯ್ತಂತ ಹೇಳಿ ಯಾರು ಕೊಡುದಿಲ್ಲ. ಇವತ್ತು ನೀನು ಕೊಟ್ಟಿ ನನಗೆ ಸಂತೋಷ ಆಗಿದೆ, ಅದಕ್ಕೆ ನಿನಗೊಂದು ವರ ಕೊಡ್ಬೇಕಂತ ಮಾಡಿ ಅಂತ ಹೇಳಿದ. ವರ ಕೊಡ್ಬೇಕಂತ ಮಾಡಿ ಅಂದಾಗ ಖುಷಿ ಖುಷಿ ಆಗ್ಬಿಡ್ತು ನನಗೆ. ಇನ್ನೇನು ಸಾವು ನನ್ನ ಹತ್ರ ಐತನ್ನೋ ಅಂತ ವ್ಯಕ್ತಿಗೆ ನಿನಗೆ ಬರುತ್ತದೆ ಅಂತ ಹೇಳಿ ಹೇಳಿದ. ಆಯ್ತಂತೇಳಿ ಅವ ಪುಸ್ತಕ ತಗೊಂಡ ವ್ಯಕ್ತಿ ಪುಸ್ತಕ ತಗೊಂಡು ಒಂದೇ ಪುಟ ತೆಗೆದ. ಅದ್ರೊಳಗೆ ಏನು ಬರ್ತಂತಂದ್ರೆ, ಇವನ ಮಕ್ಕಳ ಮನೆಯ ವ್ಯಕ್ತಿ ನಾಳೆ ಬೆಳಕು ಹರಿದೊಳಗೆ 5 ನಿಮಿಷ ಮಾತ್ರ ನಿಮಗೆ ಸಮಯ. ಒಂದನೇ ಪುಟ ಹತ್ತಿ ಒಳಗೆ ಬರೀಬಾರ್ದು ಅಂತ ಕಾಟ ಹೊರದು ಅವ ಹೆಂಗಿರ್ಬೇಕು ಹಂಗಾಗಿ ಇರ್ಬೇಕಂತ ಹೇಳಿ ಬರೀತಾನೆ. ಎರಡನೇ ಪುಟ ತೆಗೆದ. ಎರಡನೇ ಅವನ ಸಂಬಂಧಿಕ ಒಬ್ಬ ಹುಡುಗಿಗೆ ಅತಿ ಆಗರ್ಭ ಶ್ರೀಮಂತನೊಂದಿಗೆ ಮದುವೆ ಆಗ್ತದೆ ಅಂತ ಬರೆದಿತ್ತು. ಅದನ್ನು ಕಾಟ ಹೊಡಿತಾನ, ಬಡವ ಸಿಗಬೇಕು ಅಂತ ಬರದ. ಇಷ್ಟೆಲ್ಲ ಬರೀದ್ರೊಳಗೆ ನಾವು ವಿಷ ಕುಡಿದು ಇನ್ನೊಬ್ಬರ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿನ ಶಿವಣ್ಣ ಒಂದು ದರ್ಶನ ಯಾವ ರೀತಿ ಆಯಿತು ಅಂತ. ಮತ್ತು ಇವತ್ತಿನ ದಿನ ಭಾಳ ಸ್ಪೆಷಲ್ ಆಗಿ ಕಳೆದ್ವಿ ನಾವು. ಫುಲ್ ಡೇ ಉಪವಾಸ ಇತ್ತು. ನನ್ನ ಮಕ್ಕಳು ಸಹಿತ ಉಪವಾಸ ಮಾಡಿದ್ರು ನೋಡ್ರಿ. ಆ ದಿನ ಮುಂಜಾನೆಯಿಂದ ರಾತ್ರಿವರೆಗೂ ಬರೀ ಹಣ್ಣಿನ ಮೇಲೇನೆ ಇದ್ರು. ಸ್ವಲ್ಪ ಸಾಬುದಾನಿ ಮಾಡಿಕೊಟ್ಟಿದ್ದೆ ನಾನು, ಸಣ್ಣವ್ರು ಆಗ್ತೀರಿ ತಿನ್ರಿ ಅಂತಂದು. ಮಕ್ಕಳು ಇಷ್ಟೆಲ್ಲ ತಿಳುವಳಿಕಿಲ್ಲ ಅವರು, ನಾನು ಉಪವಾಸ ಮಾಡ್ತೀನಿ ಮಮ್ಮಿ ಅಂದಮೇಲೆ ನಾವು ಬ್ಯಾಡ ಅನ್ನೋಕ್ಕಾಗಂಗಿಲ್ಲ. ಸೊ ಅವ್ರಿಗೂ ಆಯ್ತು ತಗೋ ಮಾಡಿರಿ ಅಂತಂದು ಕೊಟ್ವಿ. ಇನ್ನು ಈ ಕಡೆ ನನ್ನ ಮಗಂದು ಚಾಲೂ ಆಗಿತ್ತು, ನೋಡ್ತಿರ್ಬೋದು ನೀವು. ನಾವು ಎಲ್ಲೇ ಹೋದರೆ, ಹೊರಗೆ ಹೋಗಲಿ, ಜಾತ್ರೆಗೆ ಹೋಗಲಿ, ಎಲ್ಲಿ ಹೋದರೂ ಅವನದು ಏನಾರ ಒಂದು ಇದ್ದೇ ಇರ್ತೈತಿ. ಏನಾರ ಕೊಡಿಸು, ಏನಾರ ಕೊಡಿಸು ಅಂತ ಹೋದಲ್ಲೆಲ್ಲ ಒಂದು ಬೇಕು ಅವನಿಗೆ. ನೀವೇನಾರ ಮಾಡ್ಕೊರಪ್ಪ ಅಂತಂದು ನಾನು ಹೋಗ್ಬಿಟ್ಟೆ, ನಿನಗೆ ಯಾವ್ದು ಬೇಕು ಅದನ್ನು ತೊಗೊಂಡು ಏನರ ಮಾಡು ಅಂತಂದು ಅವನು ಗಂಟು ಬಿದ್ದಿದ್ದ, ಅದು ಕೊಡಿಸು ಇದು ಕೊಡಿಸು ಅಂತ ಅವ್ರ ಪಪ್ಪಾಗ. ಮತ್ತು ಪ್ರತಿ ವರ್ಷಕ್ಕೊಮ್ಮೆ ನನ್ನ ಮಕ್ಕಳು ಉಪವಾಸ ಇರ್ತಾರಂತಂದು ನಮ್ಮ ಸರ್ ಒಬ್ರು ನನ್ನ ಮಕ್ಕಳಿಗೆ ಏನಾರ ಕೊಡ್ಸಮ್ಮ, ಅವ್ರು ಉಪವಾಸ ಇರ್ತಾರಂತಂದು ಇಷ್ಟಿಷ್ಟು ಅವ್ರ ಕಡೆ ಎಷ್ಟು ಆಗ್ತೈತೆ ಅಷ್ಟು ಅಮೌಂಟ್ ಕೊಟ್ಟಿರ್ತಾರೆ. ಮೀನ್ಸ್ ಹಣ್ಣು ಅದು ಏನಾರ ಕೊಡಿಸು, ಸಣ್ಣ ಮಕ್ಳು ಉಪವಾಸ ಇದ್ದು ತಿಂದ್ರೆ ಅದು ದೇವ್ರಿಗೇನ ಮುಟ್ಟದಂಗೆ ಅಂತಂದು. ಸೊ ಅವ್ರಿಗೆ ಈ ಮೂಲಕ thanks ಹೇಳ್ತೀನಿ. ಮತ್ತು ಲಾಸ್ಟ್ ಮೂಮೆಂಟಿಗೆ ಇಲ್ಲೇ ನಮ್ಮ ಮಾವಾರು ಭೇಟಿ ಆದ್ರೆ, ಬರ್ರಿ ಹಂಗಾರೆ ಮನೆಗೆ ಹೋಗೋಣ ಅಂತಂದ್ವಿ. ನೀವು ನಡ್ರವ ಮುಂದೆ, ನಾವು ಬರ್ತೀವಿ, ನೀವು ಹೋಗ್ರಿ ಅಂತಂದು ಅಂದ್ರೆ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೇನಿ. ಸೊ ಯಾರಿಗೆಲ್ಲ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ನೋಡ್ರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ನೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ keep watching my channel. Bye bye friends.